ಹಾಯ್, ಹಲೋ, ನಮಸ್ಕಾರ ಎಲ್ಲರಿಗೂ. ಈಗ ನಾವು ನೋಡ್ತಾ ಇದ್ದೇವೆ ಸೂಕ್ಷ್ಮ ಜೀವಿಗಳು ಮಿತ್ರ ಮತ್ತು ಶತ್ರು. ಈ ಪಾಠದಡಿಯಲ್ಲಿ ನಾವು ನಾಲ್ಕನೇ ಭಾಗವನ್ನು ಹೇಳ್ತಾ ಇದ್ದೇನೆ. ನಾಲ್ಕನೇ ಭಾಗದ ಹೆಸರು ಆಹಾರ ಸಂರಕ್ಷಣೆ. ಆಹಾರ ಸಂರಕ್ಷಣೆ ಈ ಪಾಠವನ್ನು ಕುರಿತು ಈಗ ಅಭ್ಯಾಸವನ್ನು ಮಾಡೋಣ. ಮುಖ್ಯವಾಗಿ ಈ ಭಾಗದಲ್ಲಿ ಬರುವಂತಹ ಹೆಡ್ಡಿಂಗ್ಸ್ ಏನಪ್ಪ ಅಂತಂದರೆ, ಮೊದಲನೇದಾಗಿ ಆಹಾರ ಸಂರಕ್ಷಣೆ ಮಾಡ್ತಕ್ಕಂಥ ರಾಸಾಯನಿಕ ವಿಧಾನ, ಅಡಿಗೆ ಉಪ್ಪಿನಿಂದ ಸಂರಕ್ಷಣೆ, ಸಕ್ಕರೆಯಿಂದ ಸಂರಕ್ಷಣೆ, ಎಣ್ಣೆ ಮತ್ತು ವಿನೆಗರ್ಗಳಿಂದ ಸಂರಕ್ಷಣೆ, ಶಾಖ ಮತ್ತು ತಂಪು ವಿಧಾನ, ಕೊನೆಯದಾಗಿ ಸಂಗ್ರಹಣೆ ಮತ್ತು ಪಟ್ಟಣ ಕಟ್ಟುವಿಕೆ. ಈ ರೀತಿಯಾಗಿ ಐದಾರು ವಿಧಾನಗಳಿಂದ ನಾವು ಆಹಾರವನ್ನು ಸಂರಕ್ಷಣೆ ಮಾಡಬಹುದು. ಮುಂದುವರೆದು ಈಗ ನೋಡೋಣ ಆಹಾರ ಸಂರಕ್ಷಣೆಯನ್ನು ಯಾವ ರೀತಿ ಮಾಡ್ತಾ ಹೋಗ್ತಾರೆ ಅನ್ನೋದನ್ನು. ಆಹಾರ ಸಂರಕ್ಷಣೆ, ಮನೆಯಲ್ಲಿ ಬೇಯಿಸಿದ ಆಹಾರವನ್ನು ನಾವು ಹೇಗೆ ಸಂರಕ್ಷಿಸುತ್ತೇವೆ? ಬಳಸದೆ ಉಳಿದಿರುವ ಬ್ರೆಡ್ ತೇವಾಂಶದ ಪರಿಸ್ಥಿತಿಯಲ್ಲಿ ಶಿಲೀಂಧ್ರಗಳ ದಾಳಿಗೆ ಒಳಗಾಗುತ್ತದೆ ಎನ್ನುವುದನ್ನು ನಾವೀಗ ಅರಿತುಕೊಂಡಿದ್ದೇವೆ. ನಂತರ ಸೂಕ್ಷ್ಮ ಜೀವಿಗಳು ನಮ್ಮ ಆಹಾರವನ್ನು ಹಾಳು ಮಾಡುತ್ತವೆ. ಹಾಳಾದ ಆಹಾರವು ಕೆಟ್ಟ ವಾಸನೆಯನ್ನು ಹೊರಸೂಸುತ್ತದೆ ಮತ್ತು ಕೆಟ್ಟ ರುಚಿ ಹಾಗೂ ಬದಲಾದ ಬಣ್ಣವನ್ನು ಹೊಂದಿರುತ್ತದೆ. ಆಹಾರ ಕೆಡುವುದು ಒಂದು ರಾಸಾಯನಿಕ ಕ್ರಿಯೆಯೇ ಆಗಿದೆ. ಈಗ ನೋಡೋಣ ಈ ಪಾಠದಲ್ಲಿ ಬರ್ತಕ್ಕಂತಹ ಪಹಲಿ ಅಂತಕ್ಕಂಥ ವಿದ್ಯಾರ್ಥಿಯು ಕೆಲವು ಮಾವಿನ ಹಣ್ಣುಗಳನ್ನು ತಂದಳು. ಆದರೆ ಅವುಗಳನ್ನು ಕೆಲವು ದಿನಗಳವರೆಗೆ ಅವಳಿಗೆ ತಿನ್ನಲಾಗಲಿಲ್ಲ. ನಂತರ ಅವು ಹಾಳಾಗಿರುವುದು ಮತ್ತು ಕೊಳೆತಿರುವುದನ್ನು ಅವಳು ಕಂಡಳು. ಆದರೆ ಅವಳ ಅಜ್ಜಿಯು ಮಾಡುವ ಮಾವಿನ ಕಾಯಿಯ ಉಪ್ಪಿನಕಾಯಿಯು ಬಹಳ ಕಾಲದವರೆಗೆ ಹಾಳಾಗದೆ ಉಳಿಯುತ್ತದೆ ಎಂಬುದನ್ನು ಅವಳು ತಿಳಿದಿದ್ದಳು. ಅವಳು ಗೊಂದಲಕ್ಕೊಳಗಾದಳು. ಪೆಹಲಿಯ ಗೊಂದಲಕ್ಕೆ ಕಾರಣ ಏನು ಅನ್ನೋದನ್ನು ಅರಿತುಕೊಳ್ಬೇಕಾದ್ರೆ, ನಮ್ಮ ಮನೆಗಳಲ್ಲಿ ಆಹಾರವನ್ನು ಸಂರಕ್ಷಿಸುವ ಸಾಮಾನ್ಯ ವಿಧಾನಗಳನ್ನು ನಾವೀಗ ಅಧ್ಯಯನ ಮಾಡೋಣ. ನಾವು ಇದನ್ನು ಸೂಕ್ಷ್ಮ ಜೀವಿಗಳ ದಾಳಿಯಿಂದ ರಕ್ಷಿಸಬೇಕಾಗಿದೆ. ಹಾಗಾದರೆ ಆ ವಿಧಾನಗಳು ಯಾವ್ಯಾವು? ಒಂದನೇದು ರಾಸಾಯನಿಕ ವಿಧಾನ. ಉಪ್ಪು ಮತ್ತು ಖಾದ್ಯ ತೈಲಗಳು ಸೂಕ್ಷ್ಮ ಜೀವಿಗಳ ಬೆಳವಣಿಗೆಯನ್ನು ತಡೆಗಟ್ಟಲು ಸಾಮಾನ್ಯವಾಗಿ ಬಳಸುವ ರಾಸಾಯನಿಕಗಳಾಗಿವೆ. ಆದ್ದರಿಂದ ಅವುಗಳನ್ನು ಸಂರಕ್ಷಕಗಳು ಎನ್ನುತ್ತೇವೆ. ಸಂರಕ್ಷಕಗಳು ಎನ್ನುತ್ತೇವೆ. ಸಂರಕ್ಷಕಗಳ ಬಗ್ಗೆ ಈಗ ತಿಳಿದುಕೊಳ್ಳೋಣ.
ಸೂಕ್ಷ್ಮಜೀವಿಗಳ ದಾಳಿಯನ್ನು ತಡೆಗಟ್ಟಲು ನಾವು ಉಪ್ಪು ಅಥವಾ ಆಮ್ಲ ಸಂರಕ್ಷಕಗಳನ್ನು ಉಪ್ಪಿನಕಾಯಿಗೆ ಸೇರಿಸುತ್ತೇವೆ. ಅದೇ ರೀತಿಯಾಗಿ ಸೋಡಿಯಂ ಬೆಂಜೋಯೇಟ್ ಮತ್ತು ಸೋಡಿಯಂ ಮೆಟಾಬೈಸಲ್ಫೇಟ್ಗಳು ರೂಢಿಯಲ್ಲಿರುವ ಸಂರಕ್ಷಕಗಳಾಗಿವೆ. ಇವುಗಳು ಜಾಮ್ ಮತ್ತು ಹಣ್ಣಿನ ರಸಗಳ ಹಾಳಾಗುವಿಕೆಯನ್ನು ತಡೆಗಟ್ಟಲು ಸಹ ಬಳಕೆಯಲ್ಲಿ. ಈಗ ನಾವು ನೋಡೋಣ ಅಡಿಗೆ ಉಪ್ಪಿನಿಂದ ಸಂರಕ್ಷಣೆಯನ್ನು ಯಾವ ರೀತಿ ಮಾಡ್ತಾರೆ. ಅಡಿಗೆ ಉಪ್ಪಿನಿಂದ ಸಂರಕ್ಷಣೆ. ಮಾಂಸ ಮತ್ತು ಮೀನನ್ನು ಸಂರಕ್ಷಿಸಲು ಅನೇಕ ವರ್ಷಗಳಿಂದ ಅಡಿಗೆ ಉಪ್ಪನ್ನು ಬಳಸಲಾಗುತ್ತದೆ. ಬ್ಯಾಕ್ಟೀರಿಯಾದ ಬೆಳವಣಿಗೆಯನ್ನು ತಡೆಗಟ್ಟಲು ಮಾಂಸ ಮತ್ತು ಮೀನನ್ನು ಶುಷ್ಕ ಉಪ್ಪಿನಿಂದ ಸಂಸ್ಕರಿಸಲಾಗುತ್ತದೆ. ನೆಲ್ಲಿಕಾಯಿ, ಮಾವಿನಕಾಯಿ, ಹುಣಸೆಹಣ್ಣು ಇತ್ಯಾದಿಗಳನ್ನು ಸಂರಕ್ಷಿಸಲು ಸಹ ಉಪ್ಪನ್ನು ಹಚ್ಚುವ ವಿಧಾನವು ಬಳಕೆಯಾಗುತ್ತಿದೆ. ಈಗ ನಾವು ನೋಡೋಣ ಸಕ್ಕರೆಯಿಂದ ಸಂರಕ್ಷಣೆ. ಜಾಮ್, ಜೆಲ್ಲಿ ಮತ್ತು ಹಣ್ಣಿನ ರಸಗಳು ಸಕ್ಕರೆಯಿಂದ ಸಂರಕ್ಷಿಸಲ್ಪಡುತ್ತವೆ. ಸಕ್ಕರೆಯು ತೇವಾಂಶದ ಪ್ರಮಾಣವನ್ನು ಕಡಿಮೆ ಮಾಡುವುದರ ಮೂಲಕ ಆಹಾರವನ್ನು ಹಾಳು ಮಾಡುವ ಬ್ಯಾಕ್ಟೀರಿಯಾದ ಬೆಳವಣಿಗೆಯನ್ನು ತಡೆಗಟ್ಟುತ್ತದೆ. ಇದು ಸಕ್ಕರೆಯಿಂದ ಆಗ್ತಕ್ಕಂಥ ಸಂರಕ್ಷಣೆ. ಮುಂದುವರೆದು ನಾವು ಈಗ ಎಣ್ಣೆ ಮತ್ತು ವಿನೆಗರ್ಗಳಿಂದ ಸಂರಕ್ಷಣೆಯನ್ನು ಮಾಡೋದು ಹೇಗೆ ಅಂತ ನೋಡೋಣ. ಎಣ್ಣೆ ಮತ್ತು ವಿನೆಗರ್ಗಳ ಬಳಕೆಯು ಉಪ್ಪಿನಕಾಯಿಯ ಕೆಡುವಿಕೆಯನ್ನು ತಪ್ಪಿಸುತ್ತದೆ. ಏಕೆಂದರೆ ಈ ರೀತಿಯ ಪರಿಸರದಲ್ಲಿ ಬ್ಯಾಕ್ಟೀರಿಯಾ ಬದುಕಲಾರವು. ತರಕಾರಿಗಳು, ಹಣ್ಣುಗಳು, ಮೀನು ಮತ್ತು ಮಾಂಸಗಳನ್ನು ಸಾಮಾನ್ಯವಾಗಿ ಈ ವಿಧಾನದಿಂದ ಸಂರಕ್ಷಿಸಲಾಗುತ್ತದೆ. ಯಾವ ವಿಧಾನ? ಎಣ್ಣೆ ಮತ್ತು ವಿನೆಗರ್ಗಳಿಂದ ಸಂರಕ್ಷಣೆ ವಿಧಾನದಿಂದ. ಈಗ ಮುಂದುವರೆದು ನೋಡೋಣ ನಾವು ಶಾಖ ಮತ್ತು ತಂಪು ವಿಧಾನದಿಂದ ಹಾಲನ್ನು ಸಂರಕ್ಷಿಸುವ, ಹಾಲನ್ನು ಸಂಗ್ರಹಿಸಿಡುವ ಅಥವಾ ಬಳಸುವ ಮುನ್ನ ನಿಮ್ಮ ತಾಯಿ ಅದನ್ನು ಕುದಿಸುವುದನ್ನು ನೀವು ನೋಡಿರಬಹುದು. ಕುದಿಸುವುದರಿಂದಾಗಿ ಅನೇಕ ಸೂಕ್ಷ್ಮಜೀವಿಗಳು ನಾಶವಾಗುತ್ತವೆ. ಇದೇ ರೀತಿ ನಾವು ನಮ್ಮ ಆಹಾರವನ್ನು ರೆಫ್ರಿಜರೇಟರ್ಗಳಲ್ಲಿ ಇಡುತ್ತೇವೆ. ಕಡಿಮೆ ತಾಪವು ಸೂಕ್ಷ್ಮಜೀವಿಗಳ ಬೆಳವಣಿಗೆಯನ್ನು ತಡೆಯುತ್ತದೆ. ಅಂದರೆ ರೆಫ್ರಿಜರೇಟರ್ ಅನ್ನೋದು ತಂಪು ವಿಧಾನ, ಹಾಲನ್ನು ಕಾಯಿಸುವುದು ಶಾಖ ವಿಧಾನ. ಈ ಎರಡೂ ವಿಧಾನಗಳಿಂದಲೂ ನಾವು ಕೆಲವೊಂದು ಆಹಾರ ಪದಾರ್ಥಗಳನ್ನು ಸಂರಕ್ಷಿಸಬಹುದು.
ಈಗ ನಾವು ತಿಳಿದುಕೊಳ್ಳೋಣ ಈ ಶಾಖ ಮತ್ತು ತಂಪು ವಿಧಾನವನ್ನು ಕಂಡುಹಿಡಿತಕ್ಕಂಥ ವಿಜ್ಞಾನಿ ಯಾರು ಅಂದರೆ ಲೂಯಿ ಪ್ಯಾಶ್ಚರ್. ಇವರ ಹೆಸರು ಲೂಯಿ ಪ್ಯಾಶ್ಚರ್ ಅಂತ. ಇವರು ಏನು ಮಾಡ್ತಾರೆ? ಪ್ಯಾಶ್ಚರೀಕರಿಸಿದ ಹಾಲು ಹಾನಿಕರ ಸೂಕ್ಷ್ಮ ಜೀವಿಗಳಿಂದ ಮುಕ್ತವಾಗಿರುವುದರಿಂದ ಕುದಿಸದೆ ಅದನ್ನು ಸೇವಿಸಬಹುದು. ಹಾಲನ್ನು ಸುಮಾರು 70 ಡಿಗ್ರಿ ಸೆಂಟಿಗ್ರೇಡ್ ತಾಪದಲ್ಲಿ 15ರಿಂದ 30 ನಿಮಿಷಗಳ ಕಾಲ ಕಾಸಲಾಗುತ್ತದೆ ಮತ್ತು ತಕ್ಷಣ ತಂಪುಗೊಳಿಸಿ ಶೇಖರಿಸಿಡಲಾಗುತ್ತದೆ. ಈ ರೀತಿ ಮಾಡುವುದರಿಂದ ಇದು ಸೂಕ್ಷ್ಮ ಜೀವಿಗಳ ಬೆಳವಣಿಗೆಯನ್ನು ತಡೆಗಟ್ಟುತ್ತದೆ. ಈ ವಿಧಾನವನ್ನು ಆವಿಷ್ಕರಿಸಿದವರು ಲೂಯಿ ಪ್ಯಾಶ್ಚರ್. ಇದನ್ನು ಪ್ಯಾಶ್ಚರೀಕರಣ ಎನ್ನುತ್ತೇವೆ. ಕೊನೆಯದಾಗಿ ನೋಡೋಣ ನಾವು ಆಹಾರ ಯಾವ ರೀತಿ ಸಂಗ್ರಹಣೆ ಮಾಡಬೇಕು ಅನ್ನೋದನ್ನು. ಸಂಗ್ರಹಣೆ ಮತ್ತು ಪಟ್ಟಣ ಕಟ್ಟುವಿಕೆ. ಸಂಗ್ರಹಣೆ ಮತ್ತು ಪಟ್ಟಣ ಕಟ್ಟುವಿಕೆ. ಸೂಕ್ಷ್ಮ ಜೀವಿಗಳ ದಾಳಿಯನ್ನು ತಪ್ಪಿಸುವ ಸಲುವಾಗಿ ಇತ್ತೀಚಿನ ದಿನಗಳಲ್ಲಿ ಒಣ ಹಣ್ಣುಗಳು ಮತ್ತು ತರಕಾರಿಗಳನ್ನು ಸಹ ಗಾಳಿಯಾಡದಂತೆ ಮೊಹರು ಸೀಲ್ ಮಾಡಿದ ಪೊಟ್ಟಣಗಳಲ್ಲಿ ಮಾರಲಾಗುತ್ತದೆ. ಇದು ಒಂದು.